ಹಾಯ್ ರೀ, ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಆರಾಮದಿರಿ? ನೋಡಿರಿ, ಇವತ್ತು ಚಟ್ಪಟ್ ಟೈಮ್ ಕಡಿಮೆ ಇದೆ, ಏನು ಮಾಡೋಣ ಅಂತ. ಓ, ರೈಸ್ ಇದೆ, ಓಕೆ. ಕೆಲ್ಸಕ್ಕೆ ಹೋಗಬೇಕು, ಡ್ಯೂಟಿ ಟೈಮ್ ಆಗಿಬಿಟ್ಟೈತಿ. ಇನ್ನೂ ಒಂದು ಹತ್ತು ನಿಮಿಷ ಇರೋ ಟೈಮು. ನಮ್ಮ ಮನೆಯವ್ರಿಗೂ ಕೆಲ್ಸಕ್ಕೆ ಟೈಮ್ ಆಗಿತ್ತು, ನನಗೂ ಕೆಲ್ಸಕ್ಕೆ ಟೈಮ್ ಆಗಿತ್ತು. ಏನು ಮಾಡೋಣ ಅಂತ ಅನ್ನೋದ್ರಲ್ಲಿ ಟಿಫಿನಲ್ಲಿ ಬೆಳಗ್ಗೆ ಕೆಲಸ ಮುಗಿಸೋದ್ರಲ್ಲಿ ಇವತ್ತು ಲೇಟ್ ಆಯಿತು, ಅಡುಗೆ ಮಾಡೋಕ್ಕಾಗಿರಲಿಲ್ಲ. ಕೆಲ್ಸಕ್ಕೆ ಹೋಗ್ಬೇಕಂಥೇಳಿ ಅಂತಂದು ಸೊ ರೈಸ್ ಐತಿ, ಅದನ್ನು ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂಥೇಳಂತಂದು ಪಾಲಕ್ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇತ್ತು ಫ್ರಿಜ್ಜಾಗ. ಅದನ್ನ ನೋಡಿಕೊಂಡು ಒಂದು ಲೈಟಾಗಿ ರೈಸ್ ಮಾಡಿಕೊಂಡು ಊಟ ಮಾಡಿ ಹೋಗೋಣ ಅಂಥೇಳಂತಂದು ಇವತ್ತು ಮಾಡಾತಿದ್ದೆ ರೀ. ಇದಕ್ಕೆ ಏನಿಲ್ಲ ರೀ, ಮಾಡಿರೋದು ಅನ್ನ, ರಾತ್ರಿ ಮಾಡಿದ ಅನ್ನ ಇದ್ದರೂ ಮಸ್ತ್ ಆಗತ್ತೆ ರೀ. ಬೆಳಗ್ಗೆ ಹಾಕಿ ಬಿಸಿ ಮಾಡಿದ ಅನ್ನ ಇದ್ದರೂ ಈ ಒಗ್ಗರಣೆ ಹಾಕಿದರೆ ಚಲೋ ಆಗ್ತೈತೆ ರೀ. ಯಾಕಂದ್ರೆ ಇದ್ರೊಳಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು ಒಗ್ಗರಣೆ ಹಾಕಕ್ಕೆ, ಮತ್ತು ಕರಿಬೇವು ಕೊತ್ತಂಬರಿ ಹಾಕೀನಿ ರೀ, ಅರ್ಶಿಣ ಪುಡಿ ಹಾಕೀನಿ ರೀ. ಒಗ್ಗರ್ಣೆಗೆ ಬೆಳ್ಳುಳ್ಳಿ ಕರಿಬೇವು ಹಾಕಿದ ತಕ್ಷಣ ಅರ್ಶಿಣ ಪುಡಿ ಹಾಕಬೇಕು. ಸ್ಟವ್ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇತ್ತಂತಂದ್ರೆ ಒಗ್ಗರ್ಣೆ ಹೊತ್ತಂಗಿಲ್ಲ. ನಾವು ಖಾರ ಅರಿಶಿನ ಹಾಕಿದ ತಕ್ಷಣ ಎಣ್ಣೆ ಭಾಳ ಬಿಸಿ ಇತ್ತಂತಂದ್ರೆ ಅದೆಲ್ಲ ಒಗ್ಗರಣೆ ಹಾಕಿರೋದು ಕರ್ಗಾಗ್ಬಿಡುತ್ತೆ. ಸೊ ಪಾಲಕ್ ಇತ್ತು, ಅದನ್ನು ಸಣ್ಣಾಗಿ ಪೀಸ್ ಮಾಡ್ಕೊಂಡಿದ್ದೆ. ಇದು ಒಂಥರ ಬೆಳ್ಳುಳ್ಳಿ ಖಾರ ಪಾಲಕ್ ಭಾರಿ ಸೂಪರ್ ಕಾಂಬಿನೇಷನ್ ಆಗತ್ತೆ ರೀ ಇದು. ಮಕ್ಕಳು ಪಾಲಕ್ ಪಲ್ಯ ತಾಳ್ಸ್ಕೊಟ್ರೆ ತಿನ್ನಕ್ಕೆ ಒಲ್ಲೆ ಅಂತಾರಲ್ರಿ, ಅವಾಗ ಸಣ್ಣದಾಗಿ ಹೆಚ್ಕೊಂಡು ಇದ್ರೊಳಗೆ ಎಣ್ಣೆ ಒಳಗೆ ತಾಳ್ಸ್ಕೊಂಬಿಟ್ರೆ ಭಾರಿ ರುಚಿ ಆಗ್ತೈತೆ ರೀ ಇದು. ನೋಡಿರಿ, ಅನ್ನ ಹಾಕ್ಕೊಂಡು ಕಲ್ಸ್ಕೊಳ್ಬೇಕು ಈಗ. ಆಮೇಲೆ ಒಗ್ಗರಣೆ ಹಾಕಿದ ತಕ್ಷಣ ಅನ್ನನ ಕೆಳಗೆ ಇಟ್ಕೊಂಡು ಒಗ್ಗರಣೆ ಕಲಿಸ್ತೀವಲ್ಲ, ಟೇಸ್ಟ್ ಅಷ್ಟೊಂದು ಬರೋಂಗಿಲ್ಲ. ಅದಕ್ಕೆ ಸ್ವಲ್ಪ ನಾವೇನ ರೈಸ್ ಐಟಮ್ಸ್ ಏನೇ ಮಾಡಿದ್ರೂ ದಪ್ಪ ಇರೋ ಕಡಾಯಿ ಇಟ್ಟು ಒಗ್ಗರಣೆ ಹಾಕಿ, ಒಗ್ಗರಣೆ ಹಾಕಿದ ಮೇಲೆ ರೈಸ್ ಕಲಿಸ್ತೀವಲ್ಲ, ಅವಾಗ ಸ್ವಲ್ಪ ಜಾಸ್ತಿ ಹೊತ್ತು ರೈಸ್ನ ಮತ್ತೆ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡಿದ್ವಿ ಅಂಥೇಳಿ ಅಂತಂದ್ರೆ ಇನ್ನೂ ತಿನ್ನೋಕೆ ರುಚಿ ಆಗ್ತೈತೆ ರೀ. ನೋಡಿರಿ, ನಾವು ಎಲ್ಲನ ಟ್ರಿಪ್ಪು ಅದು ಹೋಗ್ತೀವಿ ಅಂಥೇಳಂತಂದ್ರೂ ಕೂಡ ಇದಕ್ಕೆ ಈರುಳ್ಳಿ ಹಾಕಿರಂಗಿಲ್ಲಲ್ಲ, ಹಂಗಾಗಿ ಇದು ಕೆಡೋದು ಕಡಿಮೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ನೀವು ಒನ್ ಡೇ ಫುಲ್ ಇದನ್ನು ಹಾಗೆ ಇಟ್ಕೊಂಬಿಟ್ಟು ಉಳೀತು ಅಂತೇಳಂತಂದರೂ ಕೂಡ ಇದು ಜಲ್ದಿ ಕೆಡೋದಿಲ್ಲ ರೀ. ಯಾಕಂದ್ರೆ ಇದಕ್ಕೆ ಉಳ್ಳಾಗಡ್ಡಿ ಹಾಕಿರಂಗಿಲ್ಲ.
ತಿನ್ನೋಕ್ಕೂ ಚಲೋ ಇರ್ತೈತೆ ರೀ. ಆಮೇಲೆ ಅನ್ನ ಭಾಳ ಮೆತ್ತಗೆ ಬೇಡ, ನಾವು ಉದುರು ಸ್ವಲ್ಪ ಊಟ ಮಾಡ್ತೀವಿ ಅಂಥೇಳಂತಂದ್ರೆ ಫ್ರೈ ಮಾಡಿ ಅನ್ನ ಕಲಸಿದ ಮೇಲೆ ಸ್ವಲ್ಪ ನೀವು ಲಿಂಬೆಹಣ್ಣು ರಸನ ಹಿಂಡ್ಕೊಂಡ್ರೆ ಅದ್ರ ಫ್ಲೇವರಿಂದ ಮಾಡಿರೋ ರೈಸ್ ತಿನ್ನೋಕ್ಕೂ ಚಲೋ ಇರ್ತೈತೆ ರೀ. ಆಮೇಲೆ ಉದುರು ಉದುರಾಗಿ ಬರ್ತೈತಿ. ಸ್ವಲ್ಪ ಫ್ರೈ ಮಾಡೋದ್ರಲಿಂತ್ರ ಏನಾಗ್ತೈತೆ ರೀ, ಅನ್ನಕ್ಕೆ ಸ್ವಲ್ಪ ಶೈನ್ ಜಾಸ್ತಿ ಬರ್ತೈತೆ ರೀ. ಗೆಸ್ಟ್ ಬಂದಾಗ ನೋಡಿ ಮಾಡಿಕೊಟ್ರು ಇದು ಚಂದ ಆಗ್ತೈತೆ ರೀ. ರೈಸ್ ತಿನ್ನೋಕ್ಕೂ ಚಂದ ಆಗ್ತದೆ, ನೋಡೋಕ್ಕೂ ಚಂದ ಆಗ್ತೈತೆ ರೀ. ನೋಡಿರಿ, ಒಂದು ಪ್ಲೇಟಿಗೆ ಹಾಕ್ಕೊಡತ್ತೀನಿ. ಪಟ್ ಅಂತ ಹತ್ತು ನಿಮಿಷದೊಳಗೆ ವಿಡಿಯೋನು ಮಾಡಬೇಕಿತ್ತು, ಟಿಫಿನು ಮಾಡಬೇಕಾಗಿತ್ತು. ಅರ್ಜೆಂಟ್ ಅರ್ಜೆಂಟ್ ಮಾಡೀನಿ ರೀ. ಈಗ ಒಂದು ಟೂ ತ್ರೀ ಮಿನಿಟ್ಸ್ ಒಳಗೆ ನಾಷ್ಟ ಮಾಡಿಕೊಂಡು ಮತ್ತು ನಾನು ಆಫೀಸ್ಗೆ ಹೋಗ್ಬೇಕು ರೀ. ನಾನು ಕಂಪ್ಯೂಟರ್ ಜಾಬ್ ಮಾಡೋಕೆ ಹೋಗ್ತೀನಿ. ಸೊ ಇದ್ರ ಜೊತೆಗೆ ಒಂದು ಸಣ್ಣದಾಗಿ ಒಂದು ಟಿಪ್ಸ್ ಹೇಳತ್ತೀನಿ ರೀ. ಮನೇಲಿ ಕನ್ನಡಿ ಇರುತ್ತಲ್ಲ, ಇದು ಸ್ವಲ್ಪ ಭಾಳ ಮಕ್ಕಳು ಕೈಯೆಲ್ಲ ಹಚ್ಚಿರ್ತಾರೆ, ಆಯಿಲ್ ಕೈಯಿಂದ ಅದು ಇದು ಅಂತ ಧೂಳು ಕೂತ್ಕೊಂಡಿರುತ್ತೆ. ಇದಕ್ಕೆ ಕಾಲಿನ ಅದು ಇದು ಅಂತೇಳಂತಂದು ತಂದು ಸ್ಪ್ರೇ ಮಾಡ್ಬೇಕು, ಅದಕ್ಕೂ ದುಡ್ಡು ಖರ್ಚಾಗ್ತೈತೆ ರೀ. ಸೊ ಮನ್ಯಾಗ ಇರೋದ್ರನ್ನ ರೆಸಿಪಿನ ಯೂಸ್ ಮಾಡ್ಕೊಂಡು ಮಾಡ್ಬೇಕಂತೇಳಂತಂದ್ರೆ ಮನೆಯೊಳಗೆ ನಾವು ವಿಭೂತಿನ ಹಚ್ಕೋತೀವಲ್ಲ, ಅದ್ರೊಳಗೆ ಸಣ್ಣ ಸಣ್ಣ ವಿಭೂತಿ ಪೀಸ್ ಏನಾದರೂ ಉಳ್ದಿತ್ತಂದ್ರೆ ಅದನ್ನು ನಾನು ತೆಗೆದಿಟ್ಟಿರ್ತೀನಿ ರೀ. ಈ ಥರ ಕನ್ನಡಿ ಏನಾರ ಹೊಲಸಾಗಿತ್ತು ಅಂಥೇಳಂತಂದ್ರೆ, ಗಲೀಜಾಗಿತ್ತು ಅಂತೇಳಂತಂದ್ರೆ ಆ ವಿಭೂತಿಗೆ ಸ್ವಲ್ಪ ಒಂದು ಹನಿ ನೀರು ಹಾಕಿ ಕಲಸ್ಕೊಂಬಿಟ್ಟು ಪೂರ್ತಿ ಮಿರರ್ ತುಂಬ ಎಲ್ಲ ಚಂದ ಸ್ವಲ್ಪ ಹಚ್ಚಿ ತಿಕ್ಕಬೇಕು. ಒಂದು ಹತ್ತು ನಿಮಿಷ ತಿಕ್ಕಿ ಕೈ ಬಿಡ್ಬೇಕು ರೀ.
ಇವಾಗ ಒಂದು ನ್ಯೂಸ್ ಪೇಪರ್ ತಗೊಂಡು
ಸಾಫ್ಟಾಗಿರೋ ಒಂದು ಕಾಟನ್ ಬಟ್ಟೆ ಇದ್ದರೆ ತೊಗೊಳ್ರಿ, ಇಲ್ಲ ಅಂದರೆ ನ್ಯೂಸ್ ಪೇಪರ್ಸ್ ಇರುತ್ತಲ್ಲ, ವೇಸ್ಟ್ ನ್ಯೂಸ್ ಪೇಪರ್ಸ್, ಅದರಿಂದ ನೀವು ಕ್ಲೀನಾಗಿ ಒಂದು ಎರಡು ಮೂರು ನ್ಯೂಸ್ ಪೇಪರ್ಸ್ ತೊಗೊಂಡು ಚಂದ ಒರೆಸ್ಕೊಂಬಿಟ್ರಿ ಅಂತೇಳಿ ಅಂತಂದ್ರೆ ಕನ್ನಡಿ ನೋಡಿರಿ ಪಳ ಪಳ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗ್ತೈತಿ.
ಕ್ಲೀನಾಗಿ ಒರೆಸಿ. ಮಕ್ಳ ಕೈಯಿಂದ ಎಣ್ಣೆ ಕಲೆ, ಪೌಡ್ರ್ ಕಲೆ ಎಲ್ಲ ಹಚ್ಚಿರ್ತಾರಲ್ಲ, ಗಲೀಜು ಕಾಣ್ತಾ ಇರುತ್ತೆ.
ಅಲ್ಲಲ್ಲೇ ಅಲ್ಲಲ್ಲಿ ಏನಾನ ಮಿರರ್ ಒಳಗೆ ಕಲಿ ಚುಕ್ಕಿಗಳು ಬಿದ್ದಿತ್ತು ಅಂತೇಳಿ ಅಂತಂದ್ರೆ ಎಲ್ಲ ಕ್ಲಿಯರಾಗಿ ಹೋಗ್ಬಿಡ್ತಾವೆ.
ಇವಾಗ ಕನ್ನಡಿ ನೋಡ್ರಿ, ಪಳ ಪಳ ಅಂತ ಹೊಳಿತೈತ್ರಿ.
ನೋಡಿರಿ, ಹೊಸ್ದಾಗಿ ಚಾನಲ್ ಮಾಡಿದ್ದೀನಿ, ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದು ಗೊತ್ತಿಲ್ಲ, ಇರೋದ್ರಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಚಾನಲ್ನ ಹೇಗೆ ಮುಂದೆ ತೊಗೊಂಡು ಹೋಗಬೇಕು, ನಿಮ್ಗಳ ಸಪೋರ್ಟ್ ಹೆಂಗೆ ಸಿಗುತ್ತಾ ಅಂತ ತಿಳ್ಕೊಬೇಕು ನಾನು. ಯಾವ ಥರ ವಿಡಿಯೋ ಮಾಡಬೇಕು ಅಂಥೇಳಿ ಅಂತಂದ್ಬಿಟ್ಟು ತಿಳ್ಕೊಬೇಕು. ಅದಕ್ಕೆ ಏನಾದರೂ ಮಿಸ್ಟೇಕ್ ಇತ್ತು ಅಂತೇಳಿ ಅಂತಂದ್ರೆ ಕಮೆಂಟ್ ಮಾಡಿರಿ.
ನೋಡ್ರಿ ಕನ್ನಡಿ ಹೆಂಗೆ.
ಸೊ ಹೊಸ ಟಿಪ್ಸ್ ನಿಮ್ಗೆ.